ಡಿಸ್ಟ್ರಿಕ್ಟ್ ಆಫೀಸರ್ಗೆ ಲೆಟರ್ ಹಾಕಿದ್ವಿ ಸರ್.
ಹಾ, ಮತ್ತು ಇದು ನಷ್ಟ ಮಾಡ್ರಿ ಅಂತ ಹೇಳಿ, ಯಾಕಂದ್ರೆ
ಇಲ್ಲಿರೋದಿಲ್ಲ ಸರ್. ಮಟೀರಿಯಲ್ ಎಲ್ಲ ಬಂದೈತ್ರಿ ಸರ್. ಅವು ಮಳೆ ಕಂಟಿನ್ಯೂ ಮಳೆ ಇದ್ದದಕ್ಕೆ ಅದು ವರ್ಕ್ ಇನ್ನ ಸ್ಟಾರ್ಟ್ ಮಾಡಿಲ್ಲ ಸರ್. ಹೆಡ್ ಹಾಕಿ ಮ್ಯಾಲ ತಗಡದು ಹಾಕ್ಯಾರ ಸರ್. ಇನ್ನೊಂದು ಯಾವ್ದಾರ ರಿಪೇರಿ ಅದ್ರೊಳಗೆ ಅರ್ಧ ಮ್ಯಾಲೆಲ್ಲ ಹಾಕಿದ್ರೆ ಸೋರೋದು ಕಡಿಮೆ ಸರ್.
ಸರ್, ನಾವು ಮಾಡಿದ್ವಿ ಸರ್.
ಈಗ ನಮ್ಮ ಬಾರ್ಡರ್ ಲೈನ್ ಎಲ್ಲಿ ಇರ್ತೈತೆ ಅಲ್ಲಿ ಹಚ್ಬೇಕಪ್ಪ.
ಹಾಂ ಸರ್.
ಈಗ ಪೂರ್ತಿ ರೋಡ್ ಬಾಜು ತನಕ ಹಚ್ಕೊಂತ ಹೋಗುದಿಲ್ಲ. ನೀವು ಪ್ಲಾಂಟೇಶನ್ ಮಾಡೋರು ಏನ್ ಮಾಡ್ತಾರೆ ಗೊತ್ತೈತನ? ಅವ್ರಿಗೆ ಈಸಿ ಆಗುವಂತ ಏನ ನಮ್ದು ಬಾರ್ಡರ್ ಎಲ್ಲಿ ಇರ್ತೈತಿ ಅಲ್ಲಿ ಹಚ್ಬೇಕು. ನೀವು ಅಲ್ಲೇ ಶೋಲ್ಡರ್ ಹಚ್ಚಿಬಿಡ್ತೀರಿ. ಆಮ್ಯಾಗ ಮುಂದೆ ರೈತರು ಅವ್ರು ಹಂಗ ಅಕ್ವೈರ್ ಮಾಡ್ಕೊಂತ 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 ಅಲ್ಲಿ ಮಟ್ಟ ಬಂತ.
ಎರಡು ಬಾಕಿ ಐತಿ.
ಅವ್ರು ಒಂದು ಮೀಟಿಂಗ್ದಾಗ ಅದಾರ ನೀವು ಏನು.
PWD.
ದೊಡ್ಡವಾಡ ತಾವು ಮಾತಾಡಿದ್ರಲ್ಲ ಸರ್. ದೊಡ್ಡದಲ್ಲ.
ನಮ್ಮ ಸರ್, ನಮ್ಮ ಅಲ್ಲಿ
ಎರಡು ಅಂಗನವಾಡಿ ಐದು ಕಂಪ್ಲೀಟ್ ಇದೆ.
ಅದು ಇದರಿಂದ GPದಿಂದ ಮತ್ತು PPದಿಂದ ಮಾಡ್ತಾರೆ ಸರ್.
ಇಲ್ಲ ಇಲ್ಲ.
ನಮ್ಮ ಡಿಪಾರ್ಟ್ಮೆಂಟ್ ಇಲ್ಲ ಸರ್. ಯಾವ ಅರ್ಧ ಉಳ್ದು ಯಾವ ಇಲ್ಲ ಸರ್.
ಯಾವ ಮಾಡಿಲ್ಲ. ಇಲ್ಲಪ್ಪ, ಬಾಬಾ ಸಾಹೇಬ್ ಹೇಳಿದ್ರು ನೋಡು, ಲಿಂಗಾಳದ್ದು ಪ್ಲಸ್ ಇವು ಇನ್ನೂ ಓಪನಿಂಗ್ ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲ, ಲಾಸ್ಟ್ ಇದು.
PWD ಇಂದ ಸರ್, PWD sir.
ದೊಡ್ಡ ಐತಲ್ಲ ನಮ್ದು.
ಏಜೆನ್ಸಿ ಯಾರು ಫಿಕ್ಸ್ ಯಾರು ಮಾಡಿದ್ರು? ಏಜೆನ್ಸಿ ಯಾರು, ಯಾವ ಡಿಪಾರ್ಟ್ಮೆಂಟ್ ಅವರು?
ಅದೇ PRD
ಅದನ್ನ ಮತ್ತೆ ಕೇಳತ್ತೀನಿ, ಮತ್ತೆ ನನ್ನ ಕೇಳತ್ತೇನೆ ನಾನು ನಿಮ್ಗೆ.
ಅಲ್ಲ ಅಲ್ಲ, ನರೇಗಾದು ಎಲ್ಲ ನಿಮ್ಮ ಇಂಜಿನಿಯರ್ಸ್ ಮಾಡೇ ಮಾಡಿರ್ತಾರೆ ಸರ್.
ಅಲ್ಲ, ಮಾನಿಟರ್ ನೀವು ಮಾಡ್ತಿರ್ತೀರಿ, ಎಸ್ಟಿಮೇಟ್ ಮಾಡ್ಕೊಡ್ತಾರೆ, ಇಂಜಿನಿಯರ್ಸ್ ಮಾಡ್ತಿರ್ತಾರೆ.
ಅಲ್ಲ, ಇವರು ತಾಲೂಕ್ ಪಂಚಾಯತ್ ಇಂಜಿನಿಯರ್ಸ್ನ ಮಾಡ್ತಾರೆ ಸರ್ ಎಲ್ಲ.
ಹಂಗಲ್ಲ, ಎಲ್ಲಿ ತಾಲೂಕು ಇಂಜಿನಿಯರ್ಸ್ ಎಲ್ಲಿದ್ದಾರೆ? ನನಗೆ
ಔಟ್ಸೋರ್ಸ್
5 ಲಕ್ಷ ಯಾರು ಕೇಳಿ, ಒಂದು ನಿಮಿಷ.
ಹಾ,
5 ಲಕ್ಷ ನಿಮ್ಗೆ ಗೊತ್ತಿದೆ, ಮುಂದೆ ಐತಲ್ಲ, 5 ಲಕ್ಷ CDPO department ಇದೆ. ಅದನ್ನು ಕೂಡ ನೀವು ಎಸ್ಟಿಮೇಟ್ ಮಾಡಿಕೊಡ್ತೀವಿ.
ಇಲ್ಲ ಅಂತ ಹೇಳಿ ನೋಡ್ಕೊಂತ ಬರಂಗಿಲ್ಲ ಅಂತಂದ್ರೆ ಹೆಂಗ? ನನಗೆ ಲಾಸ್ಟ್ ಟೈಮ್ KD meeting ನಾವು ಪ್ರಸ್ತಾವನೆ ಮಾಡಿದ್ದು ನನಗೆ ನೆನಪೈತಿ. ನಾವು ವಿತೌಟ್ ನೋಡೋದನ್ನ ನಾನು ನಿಮ್ಗೆ ಕೇಳಾಕತ್ತಿದ್ದೀನಿ. ನೀವು ಅಟ್ಲೀಸ್ಟ್ ಮೀಟಿಂಗ್ ಬರೋಕ್ಕಿಂತ ಪೂರ್ವ ನಿಮ್ಗೆ ಏನಂದ್ರ ನಿಮ್ ಡಿಪಾರ್ಟ್ಮೆಂಟ್ ಏನ್ ಕೆಲಸ ಆಗಂಗಿಲ್ಲ ಅಂದ್ರೆ ಯಾಕೆ ಕೆಲಸ ಮಾಡ್ತೀರಿ? ಯಾವ PDOಗಳಿಗೆ, ಯಾರು ತಾಲೂಕು ಲೆವೆಲ್ ಆಫೀಸರ್ ನೀವು ಯಾವ್ಯಾವ ಇಮಿಡಿಯೇಟ್ಲಿ ಹೇಳಾಕ್ತಾ ಇರಲಿಲ್ಲ, ಯಾವ ಪಂಚಾಯತಿಗಳು ಅಲಾಟ್ ಮಾಡ್ಯಾರ ಅಂತ ಹೇಳಿ. ಆಮೇಲೆ ಇವ್ರು ನೋಡಿದ್ರೆ ಏನ್ ಕೆಲಸ ಮಾಡಾಕ್ತೀರಿ ಅಂತ ಗೊತ್ತಿಲ್ಲ. ಒಂದ್ ವರ್ಷಕ್ಕೆ ಎಷ್ಟು ಕೆಲಸ ಬರ್ತದೆ ನೀವು? ಭಾಳ ಅಂದ್ರೆ ಒಂದು 6ರಿಂದ 8 ಕೋಟಿ ರೂಪಾಯಿ ಕೆಲಸ ಬಂದ್ರೆ ಪುಣ್ಯ ನಿಮ್ಗೆ, ನಿಮ್ಮ ಡಿಪಾರ್ಟ್ಮೆಂಟ್ಗಳಿಗೆ. ಅಷ್ಟೊಂದು ಸಹಿತ ನೀವು ಮ್ಯಾನೇಜ್ ಮಾಡಕ್ಕಾಗಿಲ್ಲ ಅಂದ್ರೆ ಹೆಂಗ? KDP meeting ಐತೆ ಅನ್ನೋದು ಖಬರ್ ಐತೆ ನಿಮ್ಗೆ ಎಲ್ಲರಿಗೂ?
ಏನು ಸಮಸ್ಯೆ ಐತೆನ?
ಇಲ್ಲ ಸರ್, ಈಗ ಯಾವ ಬೋರ್ವೆಲ್ ಏನಿಲ್ಲ ಸರ್.
ಎಂತ ಯಾವುದು ಪ್ರಾಬ್ಲಮ್ ಇಲ್ಲ.
MVS ಅಷ್ಟೇ ಪ್ರಾಬ್ಲಮ್ ಇದೆ ಸರ್.
ಕರೆಕ್ಟಾಗಿ ಸರಿಯಾಗಿ ನೀರು ಬರ್ತಾ ಇದೆ?
ಎಸ್ ಸರ್, MVS ಅಷ್ಟೇ ಪ್ರಾಬ್ಲಮ್.
ಎಲ್ಲಿ ಆಮ್ಯಾಗ ಈ ಕಡ್ಡದು ಬಂದು ಬೋರ್ ಮುಳುಗಿ ಯಾವ ಇಶ್ಯೂ ಆಗಿಲ್ಲ?
ಇಂಥವು ಯಾವ ಇಶ್ಯೂ ಇಲ್ಲ ಸರ್. ಇಲ್ಲ ಸರ್.
ಅಂತ ಯಾವಾಗಿಲ್ಲ.
ಇಲ್ಲ ಸರ್. ಈಗ ನಮ್ಗೆ MVS turbidity ಜಾಸ್ತಿ ಬರ್ತದೆ ಸರ್. ಅಂದ್ರೆ ರಾಡಿದೆ, ನೀರಿದೆ ಸರ್.
ಅದನ್ನ ನೀವು ಮ್ಯಾನೇಜ್ ಮಾಡಬೇಕು.
ಡಬಲ್ ಫಿಲ್ಟರ್ ಮಾಡಕತ್ತೀವಿ ಸರ್.
ಹೌದಪ್ಪ, ಅದನ್ನ ನೀವು ಮ್ಯಾನೇಜ್ ಮಾಡಬೇಕು.
Yes sir.
ಗಾಳಿ ಭಾಳ ಅಂತಂತಂದ್ರೆ ನೀವೇನು ಫಿಲ್ಟರ್ನ ಅಲಾಮಿಂದ ಹೆಚ್ಚಿಗೆ ಹಾಕಬೇಕು.
ಅಲಾಮಿಂಗ್ ಮಾಡಕತ್ತೀವಿ ಸರ್.
ಹೆಚ್ಚಿಗೆ ಅದನ್ನ ಮಾಡೋದು ಅಲ್ಲ, ನೀವು ಜಸ್ಟ್ PDO ಅವರು, ನೀವು ಎಕ್ಸಿಕ್ಯೂಟಿವ್ ಆಫೀಸರು, ನೀವೆಲ್ಲ ಕೋಆರ್ಡಿನೇಷನ್ ಮಾಡ್ಕೊಂಡು ಅದನ್ನ ಮಾಡ್ಬೇಕು.
ಎಸ್ ಸರ್. ಇದು ಮಾಡ್ತೀವಿ.
ಫಿಲ್ಟರ್ ಮಾಡಿ ಕೊಡ್ಬೇಕು ಮತ್ತೆ ನೀವೇ, ಹೌದಾ ಅಲ್ವಾ?
ಎಸ್ ಸರ್, ಎಸ್ ಸರ್. ಅದೇ ಡಬಲ್ ಸಲ ಕೊಡಕತ್ತೀವಿ ಸರ್.
ನೀರು ಹೊಸದಾಗಿ ಬಂದಾಗ, ಮಳೆ ಮಳೆ ಬಂದಂತ ಸಂದರ್ಭ, ಮಳೆ ಹೊಸಾನೆ ಬಂದಂತ ಸಂದರ್ಭದಾಗ ರೆಡಿಶ್ ಬಂದ ಬರ್ತಾವ.
ಎಸ್ ಸರ್.
ಅದನ್ನ ನೀವೆಲ್ಲ ಸರಿಯಾಗಿ ಫಿಲ್ಟರ್ ಮಾಡಿ ಕೊಡ್ಬೇಕು.
ಅದೇ ಸರ್. ಇದು ಮಾಡ್ತೀವಿ, ಡಬಲ್ ಸಲ ಮಾಡ್ತೀವಿ ಸರ್. ಸರ್, JJM ಪ್ರಕಾರ ಸರ್, ಬ್ಯಾಚ್ ಒನ್ದಾಗ 43 ಇತ್ತು ಸರ್. 41 ಕಂಪ್ಲೀಟ್ ಆಗಿದೆ ಸರ್. ಎರಡು KBC ಒಳಗೆ ಪೆಂಡಿಂಗ್ ಇದೆ ಸರ್. ಅವನು ಈಗ ಮಾಡಕತ್ತಾರೆ ಸರ್. ರೈಡ್ ಇದು ಮಾಡೋದು ಈಗ ಈ 15 ಡೇಸ್ದಾಗ ಕಂಪ್ಲೀಟ್ ಮಾಡಿಕೊಡ್ತೀವಿ ಸರ್.
JJ.